ಸ್ನೇಹಿತರೆ, ಅದು ಮಲೆನಾಡಿನ ಸುಂದರವಾದ ಪರಿಸರದಲ್ಲಿ ನೆಲೆ ನಿಂತ ಪುರಾತನವಾದ ದೇವಸ್ಥಾನ. ಸಾಕ್ಷಾತ್ ಪರಮೇಶ್ವರನೇ ಇಷ್ಟಪಟ್ಟು ಬಂದು ನೆಲೆಸಿದಂತಹ ದಿವ್ಯತಾಣವದು. ಅಲ್ಲಿನ ಮಾಯಾಕೊಳದಲ್ಲಿದೆ ಅನೇಕ ವೈಶಿಷ್ಟ್ಯಗಳು. ಹಾಗಾದ್ರೆ ಆ ಸ್ಥಳ ಯಾವುದು, ಅಲ್ಲಿನ ವಿಶೇಷತೆಗಳು ಏನು ಅನ್ನೋದನ್ನ ಬನ್ನಿ ತಿಳಿದುಕೊಂಡು ಬರೋಣ. Guli Guli Shankara ಇದು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಗುಬ್ಬಿಗ ಗ್ರಾಮದಲ್ಲಿರುವಂತಹ ಸುಂದರ ದೇವಾಲಯವಾಗಿದ್ದು, ಈ ಕ್ಷೇತ್ರದಲ್ಲಿ ನಾವು ಮಾಯಾಕೊಳವೊಂದನ್ನು ನೋಡಬಹುದಾಗಿದೆ. ಇಲ್ಲಿರುವ ಮಾಯಾಕೊಳವನ್ನ ಚಪ್ಪಾಳೆ ಕೊಳ, ನೀರ್ಗುಳ್ಳೆ ಕೊಳ, ಗೌರಿ ತೀರ್ಥ ಎಂಬ ಹೆಸರಿನಿಂದಲೂ ಕರೆಯಲಾಗತ್ತೆ. ಇಲ್ಲಿನ ಕೊಳದ ತಟದಲ್ಲಿ ನಿಂತು ಚಪ್ಪಾಳೆಯನ್ನ ತಟ್ಟಿದ್ರೆ ಕೊಳದ ನೀರು ಗುಳ್ಳೆ ಗುಳ್ಳೆಯಾಗಿ ಮೇಲೆ ಬರುತ್ತೆ. ಇಂತಹ ವಿಸ್ಮಯವನ್ನ ನಾವು ಬೇರೆಲ್ಲೂ ನೋಡೋದಿಕ್ಕೆ ಸಾಧ್ಯವಿಲ್ಲ ಅಂತಾನೆ ಹೇಳಬಹುದು. ಅಲ್ಲದೆ ಈ ಪವಿತ್ರ ಕೊಳದಲ್ಲಿರುವಂತಹ ನೀರಿನಲ್ಲಿ ಔಷಧೀಯ ಗುಣಗಳಿದ್ದು, ಈ ನೀರನ್ನ ಕುಡಿದ್ರೆ ಚರ್ಮ ರೋಗಗಳು ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ಅಂದ ಹಾಗೆ ಈ ಕೊಳದ ಮೂಲಕ ನಾವು ನಮ್ಮ ಮನಸ್ಸಿನ ಕೋರಿಕೆಗಳು ನೆರವೇರುತ್ತವೋ ಇಲ್ಲವೋ ಎನ್ನುವುದನ್ನ ತಿಳಿದುಕೊಳ್ಳಬಹುದಾಗಿದೆ. ನಮ್ಮ ಮನಸ್ಸಿನ ಆಸೆಗಳನ್ನ ಹೇಳಿಕೊಂಡು ಶಿವನಿಗೆ ಪ್ರಿಯವಾದಂತಹ ಬಿಲ್ವಪತ್ರೆಯನ್ನ ಈ ಕೊಳದಲ್ಲಿ ಹಾಕಬೇಕು. ಬಿಲ್ವಪತ್ರೆ ನೀರಿನಲ್ಲಿ ಮುಳುಗಿ 20 ನಿಮಿಷದ ನಂತರ ಮೇಲೆ ಬಂದ್ರೆ ಮನದ ಕೋರಿಕೆ ನೆರವೇರುತ್ತದೆ ಅಂತ, ಬಿಲ್ವಪತ್ರೆ ಮುಳುಗದೆ ಹೋದ್ರೆ ಆಸೆ ನೆರವೇರೋದಿಲ್ಲ ಅಂತ ಹೇಳಲಾಗುತ್ತೆ. ಪ್ರತಿನಿತ್ಯ ನೂರಾರು ಜನ ಈ ವಿಸ್ಮಯವನ್ನ ಇಲ್ಲಿ ಕಣ್ತುಂಬಿಕೊಳ್ತಾ ಇದ್ದಾರೆ. ಇನ್ನು ಈ ಕೊಳದೊಳಗಡೆ ಶಿವಲಿಂಗವಿದ್ದು ಸಾಕ್ಷಾತ್ ಪರಶಿವನೇ ಇಲ್ಲಿ ನೆಲೆಸಿದ್ದಾನೆಂಬ ನಂಬಿಕೆ ಇದೆ. ಸ್ಥಳ ಪುರಾಣದ ಪ್ರಕಾರ ಶಿವನು ಒಮ್ಮೆ ಪ್ರಕೃತಿ ಸೌಂದರ್ಯವನ್ನ ಸವಿಯುತ್ತಾ ಈ ಸ್ಥಳಕ್ಕೆ ಬಂದಾಗ ಪರಮೇಶ್ವರನಿಗೆ ಬಾಯಾರಿಕೆಯಾಗತ್ತೆ. ಆಗ ಶಿವನು ತನ್ನ ಜಟೆಯಲ್ಲಿದ್ದಂತಹ ಗಂಗೆಯ ಬಳಿ ಈ ಸ್ಥಳದಲ್ಲಿ ಇಳಿಯುವಂತೆ ಹೇಳುತ್ತಾನೆ. ಆಗ ಗಂಗಾ ಮಾತೆ ಈ ಸ್ಥಳದಲ್ಲಿ ಇಳಿದು ಶಿವನ ದಾಹವನ್ನ ನೀಗ್ತಾಳೆ. ನಂತರ ಮಹೇಶ್ವರನು ಗಂಗೆಯ ಬಳಿ ನೀನು ಇಲ್ಲಿಯೇ ನೆಲೆಸಿ ಭಕ್ತರ ರೋಗಗಳನ್ನು ಪರಿಹರಿಸು ಅಂತ ಹೇಳಿದಾಗ ಗಂಗಾಮಾತೆಯು ನೀವು ಕೂಡ ನನ್ನೊಟ್ಟಿಗೆ ನೆಲೆಸಬೇಕೆಂದು ಭಕ್ತಿಯಿಂದ ಬೇಡಿಕೊಳ್ಳುತ್ತಾಳೆ. ಆಕೆಯ ಮಾತಿನಂತೆ ಪರಮೇಶ್ವರನು ಕೂಡ ಈ ಗಂಗೆಯೊಂದಿಗೆ ಐಕ್ಯವಾಗಿ ಅಲ್ಲಿನ ಕೊಳದಲ್ಲಿ ಲಿಂಗರೂಪದಲ್ಲಿ ನೆಲೆಸಿದ ಅಂತ ಹೇಳಲಾಗುತ್ತೆ.